ಎಲ್ಲರಿಗೂ ನಮಸ್ಕಾರ. ಮಕ್ಕಳಿಗಾಗಿ ಪಂಚತಂತ್ರದ ಕತೆಗಳನ್ನು ಈ ವಾಹಿನಿಯ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನಾನು ವೀಣಾ ಪ್ರಮೋದ್. ಪಂಚತಂತ್ರದ ಕಥೆಗಳು ಮಾಲಿಕೆಯಲ್ಲಿ ಈ ದಿನ ಇಲಿ, ಬೆಕ್ಕು ಮತ್ತು ಬೇಟೆಗಾರನ ಕಥೆಯನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಪುಟಾಣಿಗಳೇ, ಚೆನ್ನಾಗಿದ್ದೀರಾ ಎಲ್ಲ? ನಾನು ಯಾವ ಕತೆ ಹೇಳ್ಬೋದು ಇವತ್ತು ಅಂತ ಕಾಯ್ತಾ ಇದ್ದೀರಾ ಅಲ್ವಾ? ಸರಿ, ಕೇಳಿ ಹಾಗಾದರೆ. ಒಂದಾನೊಂದು ಕಾಲದಲ್ಲಿ ಒಂದು ಆಲದ ಮರದ ಮೇಲೆ ಗೂಬೆ ಒಂದು ವಾಸ ಮಾಡ್ತಾ ಇರುತ್ತೆ. ಅದ್ರ ಪಕ್ಕನೇ ಒಂದು ಇಲಿ, ಒಂದು ಬೆಕ್ಕು ಹಾಗೂ ಒಂದು ಮುಂಗ್ಸಿ ಕೂಡ ಇದ್ವು. ಆದರೆ ಅವೆಲ್ಲ ಒಂದನ್ನೊಂದು ನೋಡಿದ್ರೆ ಹೆದರ್ಕೊಳ್ತಾ ಇದ್ವು. ಬೆಕ್ಕಿಗೆ ಗೂಬೆ ಭಯ, ಇಲಿಗೆ ಬೆಕ್ಕಿನ ಭಯ, ಗೂಬೆ ಹಾಗೂ ಮುಂಗುಸಿಗಳ ಭಯ ಕೂಡ ಇರುತ್ತೆ. ಹಾಗೆಯೇ ಗೂಬೆ ಮತ್ತು ಬೆಕ್ಕು ಮುಂಗುಸಿಯ ವೈರಿಗಳಾಗಿರ್ತಾರೆ. ಈ ಎಲ್ಲ ಸಮಸ್ಯೆಗಳ ನಡುವೆ ಕೂಡ ಅವೆಲ್ಲ ಒಂದೇ ಕಡೆ ವಾಸ ಮಾಡ್ತಾ ಇರುತ್ತವೆ. ಒಂದು ದಿನ ಒಬ್ಬ ಬೇಟೆಗಾರ ಆ ಮ ಆಲದ ಮರದ ಹತ್ರ ಬರ್ತಾನೆ. ಅವನು ತನ್ನ ಬಲೆನ ಹರಡ್ದ. ಅಲ್ಲಿ ಯಾವುದಾದ್ರೂ ಪ್ರಾಣಿಗಳು ಬೀಳ್ಬೋದು ಅಂತ ಯೋಚನೆ ಮಾಡ್ತಾ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡ. ಸ್ವಲ್ಪ ಸಮಯದ ನಂತರ ಇಲಿನ ಹುಡುಕೊಳ್ತಾ ಬೆಕ್ಕು ಅಲ್ಲಿಗೆ ಬಂತು. ಬಲೆಯಲ್ಲಿ ಸಿಕ್ಬಿತ್ತು. ಅದನ್ನು ಕಂಡು ಇಲಿಗೆ ತುಂಬ ಸಂತೋಷ ಆಯಿತು. ಅದು ಬಿಲದಿಂದ ಹೊರಗೆ ಬಂದು ಬಲೆ ಸುತ್ತ ಕುಣಿಯತೊಡಗುತ್ತೆ. ಇಲಿ ಬಿಲದಿಂದ ಹೊರಬಂದು ಬಲೆ ಸುತ್ತ ಕುಣಿಯೋದನ್ನು ಗೂಬೆ ಮತ್ತು ಮುಂಗುಸಿಗಳು ಆಸೆ ದೃಷ್ಟಿಯಿಂದ ನೋಡಿದ್ವು. ಅದನ್ನು ಗಮನಿಸಿದ ಇಲಿಗೆ ತುಂಬ ಹೆದರಿಕೆ ಆಗ್ಬಿಡುತ್ತೆ. ಗೂಬೆ ಮತ್ತು ಮುಂಗುಸಿಗಳು ನಿಜವಾಗಿಯೂ ನನ್ನನ್ನು ಕೊಂದು ತಿಂದು ಬಿಡಬಹುದು ಅಂತ ಅದು ಯೋಚನೆ ಮಾಡುತ್ತೆ. ಯಾಕೆಂದರೆ ಅವೆರಡು ತೀರಾ ಸಮೀಪನೇ ಇದ್ವು. ಹಾಗಾಗಿ ಇಲಿಗೆ ಬಿಲಕ್ಕೆ ಹಿಂದಿರುಗೋಕೆ ಕೂಡ ಸಾಧ್ಯವಾಗಲಿಲ್ಲ. ಇಲಿ ಗಾಬರಿ ಆಗ್ಬಿಡುತ್ತೆ. ಅದು ಶೀಘ್ರವಾಗಿ ಏನಾದರೂ ಒಂದು ನಿರ್ಧಾರ ಮಾಡಬೇಕಾಗಿತ್ತು. ಇಲ್ಲದೆ ಹೋದರೆ ಗೂಬೆನೋ ಮುಂಗ್ಸಿನೋ ಅದನ್ನು ತಿಂದುಬಿಡ್ತಾ ಇದ್ವು. ಇಂಥ ಅಪಾಯದ ಸಮಯದಲ್ಲೂ ಬದುಕೋಕೆ ಅದಕ್ಕೆ ಒಂದೇ ಒಂದು ದಾರಿ ಇತ್ತು. ಅದು ಬಲೆಯ ಒಳಗೆ ನುಗ್ಗಿ ಬೆಕ್ಕಿನ ಪಕ್ಕ ಕೂತ್ಕೊಳ್ಳುತ್ತು. ಬೆಕ್ಕು ಅದರ ಮೇಲೆ ಹಾರೋಕೆ ಬಂತು. ಆಗ ಇಲಿ ಹೇಳುತ್ತೆ, ನನ್ನನ್ನು ಕೊಲ್ಲಬೇಡ, ಬದುಕೋಕೆ ಬಿಡು, ನಾನು ಬಲೆನ ಕಡ್ದು ನಿನ್ನನ್ನು ಬಿಡಿಸ್ತೀನಿ ಅಂತ ಹೇಳ್ತು. ಬೆಕ್ಕು ಇದನ್ನು ಒಪ್ಪಿತು. ಇಲಿನ ಒಳಗೆ ಬಲೆ ಒಳಗೇನೆ ಇರೋಕೆ ಬಿಡ್ತು. ಬೆಕ್ಕು ಇಲಿಗಳು ಬಲೆಯೊಳಗೆ ಇರೋದನ್ನು ಕಂಡ ಗೂಬೆ ಮುಂಗ್ಸಿಗಳು ನಿರಾಸೆಯಿಂದ ಹೊರಟು ಹೋದ್ವು. ಆಮೇಲೆ ಇಲಿ ಬಲೆನ ಕಡ್ದು ಚೂರು ಚೂರು ಮಾಡ್ತು. ಬೆಕ್ಕು ಹೊರಗೆ ಬಂದು ಕಾಡಿಗೆ ಓಡಿ ಹೋಯಿತು. ಇಲಿ ಕೂಡ ಬಿಲಾನ್ ಸೇರ್ಕೊಂಡ್ಬಿಡ್ತು. ಮಾರನೇ ದಿನ ಬೆಕ್ಕು ಇಲಿನ ನೋಡೋಕೆ ಅಂತ ಬಂತು. ಆದರೆ ಇಲಿ ಮಾತ್ರ ಅದನ್ನು ನೋಡೋಕೆ ಒಪ್ಪಲಿಲ್ಲ. ಶತ್ರುಗಳು ಯಾವಾಗಲೂ ಶತ್ರುಗಳೇ, ಅವರ ನಡುವೆ ಸ್ನೇಹ ಉಂಟಾದರೂ ಅದು ತಾತ್ಕಾಲಿಕ, ಕ್ಷಣಿಕ ಅಂತ ಹೇಳಿ ಕಳಿಸ್ಬಿಡ್ತು.
ನೋಡಿದ್ರ ಮಕ್ಕಳೇ, ವೈರಿಗಳ ಜೊತೆಗೆ ಸ್ನೇಹ ಮಾಡೋದು ಯಾವಾಗಲೂ ಒಳ್ಳೆಯದಲ್ಲ. ಮಾಡಿದ್ರೂ ಅದು ತಾತ್ಕಾಲಿಕವಾಗಿರುತ್ತೆ, ಕ್ಷಣಿಕವಾಗಿರುತ್ತೆ. ಯಾವಾಗಲೂ ಅವ್ರ ಮೇಲೆ ಪೂರ್ತಿ ನಂಬಿಕೆನ ನಾವು ಇಡಬಾರ್ದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆಲ್ಲ ಇನ್ನೊಂದು ಕಥೆನ ಹೇಳ್ತೀನಿ. ಬರಲಾ?